Students of class 7th, second language English, Kannada medium students. Okay, for you I brought one video class lesson ಅನ್ನು ನಿಮ್ಮ ಮುಂದೆ ತೆಗೆದುಕೊಂಡ್ಬಂದಿದ್ದೀನಿ. ಆ ಲೆಸನ್ ಯಾವುದಪ್ಪ ಅಂತಂದ್ರೆ unit 5, the Wonder Bowl. Okay, so many students are commenting for that, "Sir, bring the class of 7th class." For that reason ನಿಮ್ಮ ಸೆಕೆಂಡ್ ಸೆಮ್ಗೆ ಯೂಸ್ಫುಲ್ ಆಗಲಿ ಅಂತಕ್ಕಂಥ ಒಂದು ಸ್ಟೋರಿಯನ್ನು ನಾನೇನು ಮಾಡಿದ್ದೇನಪ್ಪ ಅಂತ ನಿಮ್ಮ ಮುಂದೆ ತೆಗೆದುಕೊಂಡ್ಬಂದಿದ್ದೀನಿ. Okay, we will continue the lesson. ಐದನೇ ಲೆಸನ್ ಯಾವುದಪ್ಪ ಅಂತಂದ್ರೆ the Wonder Bowl. The Wonder Bowl ಅಂದರೆ ಇಲ್ಲಿ ಏನಪ್ಪ ಅಂದ್ರೆ, ವಂಡರ್ ಅಂದರೆ ಏನು? ಅದ್ಭುತ. ಆಮೇಲೆ ಬೌಲ್ ಅಂದರೆ ಏನಪ್ಪ ಅಂತಂದ್ರೆ ಪಾತ್ರೆ. ನಾವು ಕಪ್ಪು ಅಥವಾ ಏನಾದರೂ ನಾವು ಕುಡಿಲಿಕ್ಕೆ ಯೂಸ್ ಮಾಡ್ತೀವಲ್ಲ, ಆ ಒಂದು ಪಾತ್ರೆಗೆ ನಾವೇನಂತ ಕರಿತೀವಿ? ಬೌಲ್ ಅಂತ ಕರಿತೀವಿ. ಓಕೆ, ಈ ಒಂದು ಅದ್ಭುತವಾಗಿರ್ತಕ್ಕಂಥ ಸ್ಟೋರಿಯನ್ನು ನಾವು ಈ ಒಂದು ವಿಡಿಯೋ ಕ್ಲಾಸಲ್ಲಿ ನೋಡೋಣ. I hope ನಿಮಗೆಲ್ಲರಿಗೆ ಹೆಲ್ಪ್ ಆಗ್ತದೆ ಅಂತ ತಿಳ್ಕೊಂಡಿದ್ದೀನಿ. ಅದೇ ರೀತಿ 7th, 8th, 9th, 10th Kannada and English medium all lessons are here in this YouTube channel. Okay, you can search and watch in my playlist. Okay, we will start the story, The Wonder Bowl. ಅದ್ಭುತವಾದ ಪಾತ್ರೆ ಹೇಗಿದೆ ಅನ್ನೋದನ್ನು ನಾವು ನೋಡೋಣ. ಓಕೆ, ಫಸ್ಟ್ ಪ್ಯಾರಾಗ್ರಾಫ್ ಆನ್ವರ್ಡ್ಸ್ ನಾವು ಸ್ಟಾರ್ಟ್ ಮಾಡೋಣ ರೀ. ನೀವು ಕೂಡ ನಿಮ್ಮ ಟೆಕ್ಸ್ಟ್ ಬುಕ್ಕನ್ನು ಮುಂದೆ ಇಟ್ಕೊಂಡು ಆ ಕೆಲವೊಂದಿಷ್ಟು ವರ್ಡ್ಸ್ ಮೀನಿಂಗನ್ನು ಬರ್ಕೋತಾ ಹೋಗ್ರಿ. It will easy to understand you. Okay, the old couple Philemon and Baucis lived in a hut on a mound. They worked hard in their farm and were only to get as much food as they needed. Yet they were so kind that they would never let any stranger who came to their doors go without food. They welcomed the guest with joy and shared their own meal with him. ಹೇಗೆ ಸ್ಟಾರ್ಟ್ ಆಗುತ್ತಪ್ಪ ಅಂದರೆ, ಈ ವಂಡರ್ ಬೌಲ್ ಅಂತಕ್ಕಂಥ ಅಥವಾ ಅದ್ಭುತವಾದ ಪಾತ್ರೆ ಅಂತಕ್ಕಂಥ ಸ್ಟೋರಿ ಅನ್ನೋದನ್ನು ನಾವು ಪ್ರಾರಂಭ ಮಾಡೋಣ. The old couple ಅಂದ್ರೆ ವಯಸ್ಸಾದ ಗಂಡ ಹೆಂಡತಿಯರು, ಸಾರಿ, ಗಂಡ ಹೆಂಡತಿ ಅಥವಾ ದಂಪತಿಗಳು ಏನು ಮಾಡ್ತಾಯಿದ್ರು, ಅವ್ರು ಯಾರು ಅನ್ನೋದನ್ನು ನೋಡೋಣ. ಆ ವಯಸ್ಸಾದ ದಂಪತಿಗಳು ಯಾರಪ್ಪ ಅಂತಂದ್ರೆ ಪಿಲೇಮೋನ್ ಆ್ಯಂಡ್ ಬಾಸಿಸ್. ಪಿಲೇಮಾನ್ ಮತ್ತು ಬಾಸಿಸ್ ಅಂತಕ್ಕ, ಪಿಲೇಮಾನ್ ಇಲ್ಲಿ ಗಂಡ, ಬಾಸಿಸ್ ಅಂತಕ್ಕಿ ಇಲ್ಲಿ ಹೆಂಡತಿ. ಲಿವ್ಡ್ ಇನ್ ಎ ಹಟ್, ಎಲ್ಲಿ ಬದುಕ್ತಾ ಇದ್ರು, ಎಲ್ಲಿ ಜೀವನವನ್ನು ಸಾಗಿಸ್ತಾ ಇದ್ರಪ್ಪ ಅಂತಂದ್ರೆ ಅವರು ಗುಡಿಸಲಲ್ಲಿ. ಹಟ್ ಅಂದರೆ ಏನು? ಗುಡಿಸಲು. ಆ ಗುಡಿಸಲಲ್ಲಿ ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ರು ಈ ಒಂದು ವಯಸ್ಸಾದ ದಂಪತಿಗಳು. ಆ ಒಂದು ಗುಡಿಸಲು ಎಲ್ಲಿತ್ತಪ್ಪ ಅಂದ್ರೆ ಆನ್ ಎ ಮೌಂಡ್. ಮೌಂಡ್ ಅಂದರೆ ಏನು? ದಿನ್ನೆ, ದಿಬ್ಬ.
ಗುಡ್ಡ ಅಂತ ಕರಿತಿರಲ್ಲ, ಆ ಗುಡ್ಡದ ಮೇಲೆ ಅವರ ಗುಡಿಸಲು ಇತ್ತು. They worked hard. ಅವರು ಬಹಳಷ್ಟು ಕಷ್ಟಪಟ್ಟು ಏನು ಮಾಡ್ತಾ ಇದ್ರಪ್ಪ ಅಂದರೆ ಕೆಲಸವನ್ನು ಮಾಡ್ತಾ ಇದ್ರು. ಎಲ್ಲಿ? ಇನ್ their form, ಅವರ ಹೊಲದಲ್ಲಿ. And were only able to get as much food as they needed. ಆ ಹೊಲದಲ್ಲಿ ಕೆಲಸ ಮಾಡೋದ್ರಿಂದ ಅವ್ರಿಗೇನು ಸಿಗ್ತಿತ್ತಪ್ಪ ಅಂದ್ರೆ ಅವ್ರಿಗೆ ಎಷ್ಟು ಊಟಕ್ಕೆ ಬೇಕೋ ಅಷ್ಟು ಆ ಒಂದು ಊಟ ಅವ್ರಿಗೆ ಸಿಗ್ತಾ ಇತ್ತು. ಜಾಸ್ತಿ ಅವ್ರಿಗೆ ಸಿಗ್ತಾ ಇರಲಿಲ್ಲ, ಜಾಸ್ತಿ ಇನ್ಕಮ್ ಇರ್ತಾ ಇರಲಿಲ್ಲ ಅವ್ರ ಹೊಲದಿಂದ. Yet they were so kind that they would never let any stranger who came to their doors go without food. Yet they were so kind. ಇಷ್ಟೇ ಬಡವರಿದ್ರು ಕೂಡ ಅವರು ಬಹಳಷ್ಟು ಕರುಣಾಮಯಿಯಾಗಿದ್ದರು, ದಯಾಳುಗಳಾಗಿದ್ದರು. ಆ ಕರುಣೆ ಯಾವ ರೀತಿ ಇತ್ತಪ್ಪ ಅನ್ನೋದನ್ನು ನಾವಿಲ್ಲಿ ನೋಡೋಣ. They would never let any strangers, ಯಾವುದೇ ಒಂದು ಅಪರಿಚಿತ ವ್ಯಕ್ತಿಗಳನ್ನು ಅಥವಾ ಅಪರಿಚಿತರನ್ನು ಅವ್ರ ಮನೆಗೆ ಬಂದ್ರಂದ್ರೆ ಅವ್ರಿಗೆ ಊಟ ಹಾಕ್ದಾರ್ಲಾರ ಕಳಿಸ್ತಾನೆ ಇರಲಿಲ್ಲ ಅವರು. They won't send them without food. ಅವ್ರಿಗೆ ಊಟ ಮಾಡಿಸಿ ಆ ಒಂದು ಗಂಡ ದಂಪತಿಗಳು ಅವರನ್ನು ಕಳಿಸ್ತಾ ಇದ್ರು. ಯಾರಿಗೆ? ಅಪರಿಚಿತರು ಅವ್ರ ಮನೆಗೆ ಬಂದರೆ. They welcome the guest with joy. ಆ ಒಂದು ಮನೆಗೆ ಬಂದಿರತಕ್ಕಂಥವರನ್ನು ಸ್ವಾಗತ ಮಾಡಿಕೊಂಡು, ಆ ಅತಿಥಿಗಳನ್ನು ಸ್ವಾಗತ ಮಾಡ್ಕೋತಾ ಇದ್ರು ಅತ್ಯಂತ ಸಂತೋಷದಿಂದ. And share their own meal with him. ಅವ್ರು ಯಾರು ಬಂದಿರ್ತಾರಲ್ಲ ಅಪರಿಚಿತರು, ತಮ್ಮ ಊಟವನ್ನು ಅವ್ರ ಜೊತೆ ಶೇರ್ ಮಾಡ್ತಾ ಇದ್ರು. ಈಗ ಮೂರು ಚಪಾತಿ ಇದ್ದವು ಅಂದ್ರೆ ತಾನೊಂದು, ತನ್ನ ಗಂಡ ಒಂದು, ಆ ಒಂದು ಅತಿಥಿಗಳಿಗೊಂದು ಊಟವನ್ನು ಶೇರ್ ಮಾಡ್ತಾ ಇದ್ರು. ಓಕೆ, ಇದು ಫಸ್ಟ್ ಪ್ಯಾರಾಗ್ರಾಫ್. I hope ನಿಮ್ಗೆ ಅರ್ಥ ಆಗ್ತಾ ಇದೆ ಅಂತ ತಿಳ್ಕೊಂಡಿದ್ದೀನಿ. ಏನಾದರೂ ಗೊತ್ತಾಗಲಿಕ್ಕೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ ಅಂತ ಹೇಳ್ತೀನಿ. ಓಕೆ, ಮುಂದೆ ಏನಾಗುತ್ತೆ ನೋಡೋಣ ಈಗ. ಒನ್ ಈವ್ನಿಂಗ್, ಒಂದು ಸಾಯಂಕಾಲ, they finished their supper. ಅವರು ತಮ್ಮ ಸಪ್ಪರ್ ಅಂದರೆ ಏನ್ರಿ? ರಾತ್ರಿ ಊಟ. ಆ ರಾತ್ರಿ ಊಟವನ್ನು ಅವರು ಮುಗಿಸಿರ್ತಾರೆ. ಯಾರು? ಗಂಡ ಹೆಂಡತಿ. And sat at the door. ಊಟ ಮುಗಿಸಿ ನಾವು ಹೆಂಗೆ ಮನೆ ಮುಂದೆ ಕುಂದಿರ್ತೀವಲ್ಲ, ಆ ರೀತಿ ಅವರು ಬಾಗಿಲಿನ ಬಳಿ ಕುತ್ಕೊಂಡಿರ್ತಾರೆ. ಸಡನ್ಲಿ, ತಕ್ಷಣನೇ ಏನಾಗುತ್ತಪ್ಪ ಅಂತಂದ್ರೆ, they heard the barking dogs and shouting of boys in the village. ಆ ಒಂದು ಊಟ ಮುಗಿಸಿ ಬಾಗಿಲಲ್ಲಿ ಕೂತಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಕೇಳಿಸುತ್ತೆ. ಹರ್ಡ್ ಅಂದ್ರೆ ಕೇಳಿಸು. ಏನು ಕೇಳಿಸುತ್ತಪ್ಪ ಅಂದ್ರೆ ಬಾರ್ಕಿಂಗ್ ಆಫ್ ಡಾಗ್ಸ್, ನಾಯಿ ಬಗಳೋದು ಅವ್ರಿಗೆ ಕೇಳಿಸುತ್ತೆ. And shouting of boys in the village. ಆ ಒಂದು ಹಳ್ಳಿಯಲ್ಲಿರ್ತಕ್ಕಂಥ ಹುಡುಗರು ಚೀರಾಡ್ತಾ ಇದ್ರು, ಕೂಗಾಡ್ತಾ ಇದ್ರು.
ಏನು ಕೇಳಿಸ್ತು? ನಾಯಿಗಳು ಬಗಳೋದು ಮತ್ತು ಆ ಹಳ್ಳಿಯಲ್ಲಿರ್ತಕ್ಕಂಥ ಆ ಹುಡುಗರು ಚೀರೋದು ಇವರಿಗೆ ಕೇಳಿಸುತ್ತೆ, ಗಂಡ ಹೆಂಡತಿಗೆ. Soon the noise grew louder. ಇನ್ನಷ್ಟು ಈ ನಾಯಿ ಬಗಳೋದು, ಆ ಹುಡುಗರು ಚೀರೋದು ಜಾಸ್ತಿನೇ ಆಗುತ್ತೆ, ಕಡಿಮೆ ಆಗೋದಿಲ್ಲ. Philemon saw two strangers at whom the village boys hooted and the dogs barked. Philemon, Philemon ಯಾರು? ಗಂಡ. ಪಿಲೇಮಾನ್ ಏನು ನೋಡ್ತಾನಪ್ಪ ಅಂದ್ರೆ ಆ ಒಂದು ಇಬ್ಬರು ಅಪರಿಚಿತರನ್ನ ನೋಡ್ತಾನೆ. At whom the village boys hooted. ಆ ಒಂದು ಹಳ್ಳಿ ಹುಡುಗರು ಏನು ಮಾಡ್ತಾ ಇದ್ರು? ಹೂಟೆಡ್. ಹೂಟೆಡ್ ಅಂದ್ರೆ ಏನು? ಶೌಟೆಡ್. ಶೌಟೆಡ್ ಅಂದ್ರೆ ಏನು? ಕೂಗೋದು, ಚೀರೋದು. ಆ ಅಪರಿಚಿತರನ್ನು ನೋಡಿ ಇವರು ಚೀರ್ತಾ ಇದ್ರು, ಅವರಿಗೆ ಬೈಯೋದು, ಆ ರೀತಿ ಈ ರೀತಿ ಚೀರಾಟವನ್ನು ಮಾಡ್ತಾ ಇದ್ರು. ಅದೇ ರೀತಿ ಡಾಗ್ಸ್ ಕೂಡ ಏನು ಮಾಡ್ತಾ ಇದ್ವು? ಬಾರ್ಕ್ಡ್. ಬಾರ್ಕ್ಡ್ ಮೀನ್ಸ್ ಬೊಗಳ್ತಾ ಇದ್ವು. ಇದನ್ನ ಯಾರು ನೋಡ್ತಾರೆ? ಪಿಲೇಮಾನ್ ನೋಡ್ತಾನೆ. ಮುಂದೆ ಏನು ಮಾಡ್ತಾನೆ ನೋಡ್ರಿ. Philemon said to his wife. Philemon ಏನು ಮಾಡ್ತಾನೆ? ತನ್ನ ಹೆಂಡತಿಗೆ ಹೇಳ್ತಾನೆ. ಏನಂತ ಹೇಳ್ತಾನೆ? Look at these boys. ಈ ಪೋಲಿ ಹುಡುಗರನ್ನ ನೋಡು ನನ್ನ ಮುದ್ದಿನ ಹೆಂಡತಿ ಅಂತ ಹೇಳ್ತಾನೆ. They ill treat the poor strangers. Ill treat means show discourtesy, ಅನೌಪಚಾರ, ಅವರನ್ನು ಹೀಯಾಳಿಸೋದು. ನೋಡ, ಅಪರಿಚಿತರ ನಮ್ಮ ಊರಿಗೆ ಬಂದಾರ, ಅವ್ರನ್ನ ಹೆಂಗೆ ಕಾಡಿಸ್ತಾ ಇದ್ದಾರೆ ನೋಡು ಅಂತ ಹೆಂಡತಿಗೆ ಏನು ಮಾಡ್ತಾನಪ್ಪ ಅಂತಂದ್ರೆ ಪಿಲೇಮಾನ್ ಗಂಡ ಹೇಳ್ತಾನೆ. I shall go and bring them. ನಾ ಹೋಗಿ ಅವರನ್ನು ಕರ್ಕೊಂಬರ್ತೀನಿ. ಯಾರನ್ನ? ಸ್ಟ್ರೇಂಜರ್ಸ್ನ. ಸ್ಟ್ರೇಂಜರ್ಸ್ ಅಂದ್ರೆ ಏನು? ಅಪರಿಚಿತರನ್ನ ನಾನು ಮನೆಗೆ ನಾ ಕರ್ಕೊಂಬರ್ತೀನಿ ಹೋಗಿ. You go and see if there is any food to give them. ನೀ ಮನ್ಯಾಗ ಒಳಗೆ ಹೋಗಿ ನೋಡು, ಏನಾದರೂ ಅವರಿಗೆ ಊಟಕ್ಕೆ ಏನಾದರೂ ಇದೆ, ತಿನ್ಲಿಕ್ಕೆ ಏನಾದರೂ ಇದೆ ಅನ್ನೋಂಥ ಒಳಗೆ ಹೋಗಿ ನಿಮ್ಮ ಮನೆಯಲ್ಲಿ ಚೆಕ್ ಮಾಡು. ನಾ ಏನು ಮಾಡ್ತೀನಿ, ಹೊರಗೆ ಹೋಗಿ ಅವರನ್ನು ಕರ್ಕೊಂಬರ್ತೀನಿ ಅಂತ ಗಂಡ ಹೆಂಡತಿ ಹೇಳ್ತಾನೆ. ಪಿಲೇಮಾನ ಬಾಸಿಸ್ಗೆ ಹೇಳ್ತಾನೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ನಾವು ನೋಡೋಣ ಇಲ್ಲಿ. ಓಕೆ, ಇಲ್ಲಿದೆ ನೋಡ್ರಿ, ಥರ್ಡ್ ಪ್ಯಾರಾಗ್ರಾಫನ್ನು ನಾವು ನೋಡೋಣ. The Philemon went down to the meet the ragged newcomers. ಆ ಪಿಲೇಮಾನ್ ಏನು ಮಾಡ್ತಾನಪ್ಪ ಅಂತಂದ್ರೆ ಆ ಒಂದು ಅಪರಿಚಿತರು ಇರ್ತಾರಲ್ಲ, ಅವರನ್ನು ಭೇಟಿ ಆಗಲಿಕ್ಕೆ ಹೋಗ್ತಾನೆ. ರ್ಯಾಗ್ಡ್ ಮೀನ್ಸ್ ಹರಿದ ಬಟ್ಟೆಯನ್ನು ಹಾಕೊಂಡಿರ್ತಕ್ಕಂಥವ್ರು, ಚಿಂದಿ ಚಿಂದಿ ಆಗಿರ್ತಕ್ಕಂಥ ಹೊಸ ಜನರ ಇಬ್ರು ಇರ್ತಾರಲ್ಲ ಅಪರಿಚಿತರು, ಅವ್ರ ಬಲ್ಲಿ ಹೋಗ್ತಾನೆ. He drove back the dogs and said. ಎಲ್ಲ ನಾಯಿಗಳನ್ನು ಬೆದರಿಸಿ ಕಳಿಸ್ತಾನೆ. ಕಳಿಸಿ ಅವ್ರಿಗೆ ಹೇಳ್ತಾನೆ, welcome strangers, ನಿಮಗೆ ಅಪರಿಚಿತರಿಗೆ ಸ್ವಾಗತ ಮಾಡ್ತಾನೆ. He took them into his poor cottage and made them sit at the table. ಆ ಒಂದು ಅವರಿಬ್ಬರನ್ನ ಕರ್ಕೊಂಬಂದು ಏನು ಮಾಡ್ತಾನೆ, ಅವರ ಕಾಟೇಜ್ ಮೀನ್ಸ್ ಗುಡಿಸಲು, ಗುಡಿಸಲಿಗೆ ಕರ್ಕೊಂಬರ್ತಾನೆ. ಆ ಒಂದು ಅವನ ಪುವರ್ ಕಾಟೇಜ್ ಅಂದ್ರೆ ಗುಡಿಸಲು ಅಂದ್ರೆ ತಿಳ್ಕೊಬೇಕ್ರಿ, ಅವ್ರು ಬಡವ್ರೆ, ಬಡವರೇ ಗುಡಿಸಲಾಗಿರ್ತಾರೆ. Okay, and made them sit at the table. ಇಲ್ಲಿ ನೋಡ್ರಿ, ಒಬ್ಬರು ಟೇಬಲ್ ಮ್ಯಾಗ ಕುನ್ಸಿದಾನ, ಒಬ್ಬ ಚೇರ್ ಮ್ಯಾಗ ಕುನ್ಸ್ಕೊಂಡು ಅವ್ರಿಗೆ ಆರಾಮಾಗಿ ಕುಣಿಸಿ ತಾನು ಮಾತು ಹೇಳ್ತಾ ಇದ್ದಾನೆ. ಈ ಪಿಕ್ಚರಲ್ಲಿ ನಾವು ನೋಡ್ಬೋದು, one picture is equal than thousand words. Okay, they looked very tired. ಅವರು ಬಹಳಷ್ಟು ದಣಿದ ಹಾಗೆ, ಯಾಕಂದ್ರೆ ಊಟ ಸಿಕ್ಕಿರಂಗೆಲ್ಲ ಅಡ್ಡಾಡಿ ಅವ್ರಿಗೆ ಏನಾಗ್ಯದ, ಟಯರ್ಡ್ ಮೀನ್ಸ್ ದಣಿವಾಗಿರ್ತದ, ದಣಿವಾದ ಹಾಗೆ ಅವ್ರು ಕಾಣಿಸ್ತಾ ಇದ್ದಾರೆ ಇಲ್ಲಿ ಪಿನೇಮಾನ್ ಮತ್ತು ಬಾಸಿಸ್ನ ಕಣ್ಣುಗಳಲ್ಲಿ. ಓಕೆ, ಮುಂದೆ ಏನು ಮಾಡ್ತಾರೆ ನೋಡ್ರಿ, ಊಟಕ್ಕೆ ಏನು ಕೊಡ್ತಾರೆ ಅನ್ನೋದನ್ನ ನಾವು ನೋಡೋಣ ಇಲ್ಲಿ. ಓಕೆ, ಫೋರ್ತ್ ಪ್ಯಾರಾಗ್ರಾಫನ್ನು ನೋಡೋಣ. Baucis placed a small bowl of a milk on the table and said. ಈ ಬಾಸಿಸ್ ಹೆಂಡ್ತಿ ಏನು ಮಾಡ್ತಾಳಪ್ಪ ಅಂತಂದ್ರೆ ಒಂದು ಚಿಕ್ಕ ಪಾತ್ರೆಯಲ್ಲಿ ಅಥವಾ ಗ್ಲಾಸಲ್ಲಿ ಹಾಲನ್ನು ತೊಗೊಂಬಂದು ಇಡ್ತಾಳೆ. ಇಟ್ಟು ಹೇಳ್ತಾಳೆ, ಏನಂತ ಹೇಳ್ತಾಳೆ ನೋಡ್ರಿ, "This is all that I have for you." ನಮ್ಮ ಮನ್ಯಾಗ ತಿನ್ನಲಿಕ್ಕೆ ಕುಡಿಲಿಕ್ಕೆ ಇಷ್ಟೇ ಇರುವುದ್ರಿ ನಿಮಗೋಸ್ಕರ ಅಂತ ಹೇಳ್ತಾಳೆ ಬಾಸಿಸ್ ಸರ್ಸ್ ಆ ಒಂದು ಅತಿಥಿಗಳಿಗೆ, ಅಪರಿಚಿತರಿಗೆ. "How I wish you had come a little earlier." ನೀವೇನು ಮಾಡ್ರಿ, ತಡ ಮಾಡ್ರಿ, ನೀವು ಜಲ್ದಿ ಬಂದಿದ್ರಿ ಅಂದ್ರೆ ಏನಾಗ್ತಿತ್ತು, ನಮ್ಮ ಜೊತೆನೆ ಊಟ ಮಾಡ್ತಿದ್ರಿ. ಈಗೆಲ್ಲ ನಾವು ಊಟ ಮಾಡೀವಿ, ಈ ಹಾಲು ಅಷ್ಟೇ ಉಳ್ದಾವ ಅಂತ ಹೇಳ್ಕಿರಿಂದ ಬಾಸಿಸ್ ಅವರಿಗೆ ಹೇಳ್ತಾಳೆ, ಆ ಒಂದು ಅಪರಿಚಿತರಿಗೆ. "We would have a shared our supper with you." ನೀವು ಜಲ್ದಿ ಬಂದಿದ್ರೆ ಏನಾಗ್ತಿತ್ತು, ನಮ್ಮ ರಾತ್ರಿಯ ಊಟವನ್ನು ನಿಮ್ಮ ಜೊತೆ ಎಲ್ಲರೂ ಕೂಡ ಮಾಡ್ತಿದ್ವಿ. ಸಪ್ಪರ್ ಅಂದ್ರೆ ಏನಿಲ್ಲಿ, ರಾತ್ರಿ ಊಟ ಅಂತ ಬಾಸಿಸ್ ಈ ಫಿಲೇಮಾನ್ ಹೆಂಡತಿ ಆ ಅಪರಿಚಿತರಿಗೆ ಹೇಳ್ತಾಳೆ. ಮುಂದೇನಾಗುತ್ತೆ ನೋಡ್ರಿ ಐದನೇ ಪ್ಯಾರಾಗ್ರಾಫಲ್ಲಿ. "Don't worry, good lady," said one of the guest. ಆ ಒಂದು ಇಬ್ಬರು ಅತಿಥಿಗಳು ಬಂದಿರ್ತಾರಲ್ಲ, ಆ ಇಬ್ಬರು ಅತಿಥಿಗಳಲ್ಲಿ ಒಬ್ಬ ಏನು ಹೇಳ್ತಾನಪ್ಪ ಅಂದ್ರೆ, ನೀವೇನು ತಲೆ ಕೆಡಿಸ್ಕೋಬ್ಯಾಡ್ರಿ, ನೀವು ಒಳ್ಳೆಯ ಮಹಿಳೆಯರಿದ್ದೀರಿ ಅಂತ ಹೇಳ್ತಾನೆ ಒಬ್ಬ ಅತಿಥಿ. "All be well." ಈಗ ಎಷ್ಟು ಸಾಕಲ್ಲ, ಇಷ್ಟೇ ಹಾಲು ನಮಗೆ ಸಾಕು ಅಂತ ಹೇಳ್ತಾನೆ, ಎಲ್ಲ ಆಗಿದ್ದು ಒಳ್ಳೆಯದಕ್ಕೆ ಅಂತೇಳಿ. "Your kindness makes this drink a feast to us." ನಿಮ್ಮ ಕರುಣೆನೇ, ನಿಮ್ಮ ದಯಾಳುತನನೇ ನಮ್ಮನ್ನು ಏನು ಮಾಡಿದೆ, ಒಂದು ಹಬ್ಬದ ಊಟ, ನಮಗಿಷ್ಟೇ ಹಾಲು ಒಂದು ಹಬ್ಬದ ಊಟ ಇದ್ದಂಗೆ ಅಂತ ಹೇಳ್ಕರೆ ಏನು ಮಾಡ್ತಾನೆ ಆ ಒಬ್ಬ ಅತಿಥಿ ಹೇಳ್ತಾನೆ. ಫೀಸ್ಟ್ ಅಂದ್ರೆ ಏನು? ಹಬ್ಬ. "We are pleased with your hospitality." Hospitality ಅಂದ್ರೆ ಏನ್ರಿ? ಆತಿಥ್ಯ. ನೀವು ನಮಗೆ ಕರೆಸಿ ನೀರು ಕೊಟ್ಟು ಹಾಲು ಕೊಡ್ತಾ ಇದ್ದೀರಲ್ಲ, ಈ ಒಂದು ಆತಿಥ್ಯನೇ, ಅತಿಥಿತನನೇ ನಮಗೇನಾಗಿದೆ, ಪ್ಲೀಸ್ಡ್ ಮೀನ್ಸ್ ಸಂತೋಷ. ಈ ಒಂದು ಆತಿಥ್ಯನೇ ನಮ್ಮನ್ನು ಬಹಳಷ್ಟು ಸಂತೋಷವಾಗಿ ಇರಿಸ್ಯದ ಅಂತ ಹೇಳ್ಕಿರಂದ ಆ ಇಬ್ಬರ ಅತಿಥಿಗಳಲ್ಲಿ ಒಬ್ಬ ಅತಿಥಿ ಹೇಳ್ತಾನೆ. ಮುಂದೆ ಏನಾಗುತ್ತೆ ನೋಡೋಣ್ರಿ ಇನ್ the six ಪ್ಯಾರಾಗ್ರಾಫಲ್ಲಿ. Baucis poured the milk from the bowl into two cups and placed them before the guests. ಆ ಬೋಗಾನಿಯಿಂದ ಏನು ಮಾಡ್ತಾಳಪ್ಪ ಅಂತಂದ್ರೆ, ಪೋರ್ಡ್ ಮೀನ್ಸ್ ಹಾಕು ಅಥವಾ ಸುರಿ. ಆ ಹಾಲನ್ನು ಏನು ಮಾಡ್ತಾಳೆ, ಎರಡು ಕಪ್ಪಲ್ಲಿ ಹಾಕ್ತಾಳೆ.
Placed them before the guest. ಆ ಅತಿಥಿಗಳ ಮುಂದೆ ನೀವು ಹೆಂಗೆ ಮನೆಗೆ ಬಂದಾಗ ಚಾ ಮಾಡಿ ಚಾ ಕಪ್ನಾಗ ಕೊಡ್ತಿರಲ್ಲ, ಆ ರೀತಿ ಆ ಅತಿಥಿಗಳಿಗೆ ಏನು ಮಾಡ್ತಾಳೆ? ಆ ಎರಡು ಕಪ್ಗಳನ್ನು ಅತಿಥಿಗಳ ಮುಂದೆ ಇಡ್ತಾಳೆ. ಯಾರು? ಬಾಸಿಸ್. They drank the milk and later one of them asked for some more. ಇಬ್ಬರು ಏನು ಮಾಡ್ತಾರೆ? ಆ ಹಾಲನ್ನು ಕುಡಿತಾರೆ. ಕುಡಿದು ಏನಾಗುತ್ತಾ? ಇನ್ನೊಂದು ಸ್ವಲ್ಪ, ಆ ಇಬ್ಬರೊಬ್ಬ ಏನು ಮಾಡ್ತಾನೆ? ನನಗೆ ಇನ್ನೊಂದು ಸ್ವಲ್ಪ ಹಾಲು ಬೇಕು ಅಂತ ಕೇಳ್ತಾನೆ. Baucis in confusion said. Baucis ಹೆಂಡತಿಲಿ ಏನಾಗ್ತಾಳಪ್ಪ ಅಂದ್ರೆ ಕನ್ಫ್ಯೂಷನ್. ಕನ್ಫ್ಯೂಷನ್ ಅಂದ್ರೆ ಗೊಂದಲಕ್ಕೀಡಾಗ್ತಾಳೆ. ಇದ್ದು ಇಷ್ಟೇ ಹಾಲನ್ನ ಇದ್ದು ಕೊಟ್ಟಿನಿ, ಮತ್ತಿನ ಕೇಳ್ತಾರಲ್ಪ, ಹೆಂಗೆ ಮಾಡೋದು ಅಂತ ಈಕೆ ಗೊಂದಲಮಯ ಆಗ್ತಾಳ್ರಿ. ಯಾರು? ಬಾಸಿಸ್. "Sorry, my dear guest." ನನ್ನನ್ನು ಕ್ಷಮಿಸಿ ನಮ್ಮ ಅತಿಥಿಗಳೇ ಅಂತ ಇಲ್ಲಿ ಬಾಸಿಸ್ ಆ ಅತಿಥಿಗಳಿಗೆ ಹೇಳ್ತಾಳೆ. There is hardly a drop left in this bowl. ಈ ಒಂದು ಪಾತ್ರೆಯಲ್ಲಿ ಏನೈತಿ? ಒಂದು ಸ್ವಲ್ಪ, ಒಂದೆರಡು ಹನಿ ಅಟ್ಟೆದವ್ರಿ, ಅದ್ರ ಬಿಟ್ಟು ಏನೂ ಇಲ್ಲ ಅಂತ ಹೇಳ್ತಾಳೆ ಬಾಸಿಸ್. "Why?" cried the guest, taking the bowl. ಯಾಕೆ, ನಮಗೋಸ್ಕರ ಹಾಲು ಇಲ್ಲೇನು ನಿಮ್ಗೆ ಅಂತ ಹೇಳ್ಕರಿ ಇವ್ನು ಚೀರ್ಲಕ್ಕೆ ಚಾಲು ಮಾಡ್ದೆ. ಏ, ನನಗೆ ಇನ್ನೊಂದು ಸ್ವಲ್ಪ ಹಾಲು ಬೇಕು ಅಂತ ಹೇಳ್ಕರಿಂದ ಚೀರಾಟವನ್ನು, ಕೂಗಾಟವನ್ನು ಆ ಒಬ್ಬ ಅತಿಥಿ, ಇಬ್ಬರಲ್ಲಿ ಒಬ್ಬ ಅತಿಥಿ ಮಾಡ್ತಾನೆ, ಚೀರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. There is a milk in this bowl as much as we want. ಈ ಒಂದು ಪಾತ್ರೆಯಲ್ಲಿ ಏನಿದಾವೆ? ನಮ್ಗೆ ಎಷ್ಟು ಬೇಕು ಅಷ್ಟು ಹಾಲಿದಾವೆ, ನೀವು ಹಾಕ್ರಿ ಅಂತ ಹೇಳ್ತಾನೆ. So saying, he filled not only his cup but also his friend's. ಅಲ್ಲಿ ಹಾಲಿಲ್ಲ ಅಂತ ಹೇಳಿದ್ರು ಬಾಸಿಸ್ಸು. ಇವ ಅದಾವಂತ ಏಕಿರನ್ ತನ್ನ ಕಪ್ಪು ತುಂಬಿಕೊಂಡ, ಅವನು ಫ್ರೆಂಡ್ ಇನ್ನೊಬ್ಬ ಅತಿಥಿ ಇದಲ್ಲ, ಆ ಕಪ್ಪನ್ನು ಕೂಡ ತುಂಬಿಕೊಂಡು ಎರಡು ಕಪ್ ಏನಾಯ್ತು? ತುಂಬಿತು. Baucis was astonished. ಇಲ್ಲಿ ಹೆಂಡತಿ ಬಾಸಿಸ್ಗೆ ಏನಾಗುತ್ತಾ? ಆಶ್ಚರ್ಯ ಆಗುತ್ತಾ. ಈ ಒಂದು ಪಾತ್ರೆಯಲ್ಲಿ ಹಾಲೇ ಇರಲಿಲ್ಲ, ಬಟ್ ಇವ ಹಾಲು ಎರಡು ಕಪ್ ತುಂಬದಲ್ಲ ಅಂತ ಹೇಳ್ಕಿರಂದ ಆಕಿ ಗಾಬರಿ ಆಗುತ್ತ. As the guest filled their cups again, ಇವರು ಅತಿಥಿಗಳು ಮತ್ತೊಮ್ಮೆ ಆ ಕಪ್ಗಳನ್ನು ತುಂಬ್ಕೊಂಡ್ರಲ್ಲ, ಹೆಂಗ ಅಂತ ಹೇಳ್ಕಿರಂದ ಏನಾಗ್ತಾ ಇದೆ ಇಲ್ಲಿ? ಬಾಸಿಗೆ ಬಹಳಷ್ಟು ಆಶ್ಚರ್ಯ ಆಗುತ್ತೆ. ಹೆಂಗೆ ತುಂಬ್ಕೊಂಡ್ರಿ ಇವರು? ನಮ್ಮ ಪಾತ್ರೆಯಲ್ಲಿ ಹಾಲೇ ಇರಲಿಲ್ಲ. She could hardly believe her eyes. ಆಕೆ ತನ್ನ ಕಣ್ಣುಗಳನ್ನೇ ನಂಬಲಿಕ್ಕಾಗಲಿಲ್ಲ. ಬಿಲೀವ್ ಅಂದ್ರೆ ಏನು? ನಂಬು. ನಂಬಲಿಕ್ಕಾಗಲಿಲ್ಲ. ಏನು, ನಾನೇ ಅಲ್ಲ ಪಾತ್ರೆಯಲ್ಲಿ ಹಾಲನ್ನು ಆಗಿ ಮಾಡಿದ್ದೆ, ಮತ್ತು ಇವ್ರು ಎಲ್ಲಿ ತೊಗೊಂಬಂದರು ಅಂತ ಹೇಳಿ ತನ್ನ ಕಣ್ಣುಗಳನ್ನೇ ಆಕೆಗೆ ನಂಬಲಿಕ್ಕಾಗಲಿಲ್ಲ. They are not ordinary men. ಇವರೆಲ್ಲ ಏನಲ್ಲ, ಇವರಿಬ್ಬರು ಸಾಮಾನ್ಯ ವ್ಯಕ್ತಿಗಳಲ್ಲ. Whispered Baucis to her husband. ತನ್ನ ಗಂಡನಿಗೆ, ವಿಸ್ಪರ್ಡ್ ಮೀನ್ಸ್ ಚಿಕ್ಕ ಧ್ವನಿಯಲ್ಲಿ ಗುಸುಗುಸು ಮಾತಾಡೋದಂತಿರ್ತೀವಲ್ಲ, ಹಂಗ ಹೇಳ್ತಾಳೆ. ತನ್ನ ಗಂಡನಿಗೆ, ಫಿಲೇಮಾನ್ಗೆ ಹೇಳ್ತಾಳೆ. Yes, he replied. ಗಂಡನು ಕೂಡ ಏನು ಮಾಡ್ತಾನೆ? ಎಸ್, ಇವರು ಸಾಮಾನ್ಯ ವ್ಯಕ್ತಿಗಳಲ್ಲ ಅಂತ ಏಕೆಂದ್ರೆ ಅವನು ಕೂಡ ತನ್ನ ಪ್ರತ್ಯುತ್ತರವನ್ನು ಕೊಡ್ತಾನೆ.
They must be angels from heaven come to bless us. ಇವರು ಬಹುಶಃ ಎಲ್ಲಿಂದ ಬಂದಾರ? ಇವರು ದೇವದೂತರು, ದೇವ ಸ್ವರ್ಗದಿಂದ ಬಂದಿದಾರ, ಇವರು ದೇವರಿದ್ದಾರೆ ಅಂತ ನಮ್ಮನ್ನು ಆಶೀರ್ವಾದ ಮಾಡಲಿಕ್ಕೆ ಸ್ವರ್ಗದಿಂದ ಇವರು ಬಂದಿದಾರ ಅಂತ ಏಕೆಂದ ಏನು ಮಾಡ್ತಾನಪ್ಪ ಅಂದ್ರೆ ಗಂಡ ಪಿಲೇಮಾನ್ ಕೂಡ ಹೆಂಡತಿಗೆ ಹೇಳ್ತಾನೆ. ಈ ಒಂದು ಮತ್ತೆ ಖಾಲಿ ಇದ್ದ ಪಾತ್ರೆ ಹಾಲನ್ನು ತುಂಬಿರ್ತಕ್ಕಂಥ ಆ ಒಂದು ದೇವದೂತರಿಗೆ. ಓಕೆ, ಮುಂದೆ ಏನಾಗುತ್ತಾ ನೋಡೋಣ್ರಿ. ಸೆವೆಂತ್ ಪ್ಯಾರಾಗ್ರಾಫಲ್ಲಿ, "Good mother," said the guests. ನೀವು ಒಳ್ಳೆಯ ತಾಯಿ ಅಂತ ಆ ಅತಿಥಿಗಳು ಹೇಳ್ತಾರೆ. "We thank you for your kindness." ನಿಮ್ಮ ಕರುಣೆ, ನಿಮ್ಮ ದಯಾಳುತನಕ್ಕೆ ನಾವು ಅತ್ಯಂತ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸ್ತೀವಿ. "May your bowl be full of milk always." ನಿಮ್ಮ ಈ ಒಂದು ಪಾತ್ರೆ ಅದಲ್ಲ, ಈ ಬೊಗಾನೆ ಅದಲ್ಲ, ಯಾವತ್ತೂ ಕೂಡ ಇದೇ ರೀತಿ ಹಾಲಿನಿಂದನೇ ತುಂಬಿರುತ್ತೆ ಅಂತ ಆ ಅತಿಥಿಗಳು, ಆ ಗೆಸ್ಸು ಇವರಿಗೆ ಹೇಳ್ತಾರೆ. ಮುಂದೆ ಏನಾಗುತ್ತೆ ನೋಡೋಣ್ರಿ ಏಟ್ ಪ್ಯಾರಾಗ್ರಾಫಲ್ಲಿ. Then they went to bed. ಅವರು ಹಾಲು ಕುಡ್ದು ಏನು ಮಾಡಿದ್ರು? ಮಲಗಿದ್ರು. Philemon and Baucis could not hardly sleep. ಈ ಗಂಡ ಹೆಂಡತಿಗೆ ನಿದ್ದಿನ ಬರೋಲ್ಲ. ಯಾಕೆ? ಖಾಲಿ ಆಗಿರ್ತಕ್ಕಂಥ ಪಾತ್ರೆಯಲ್ಲಿ ಹಾಲು ಹೆಂಗೆ ಬಂದು ಅಂತೇಳಿ ಕಿರಂದಿ ಇವ್ರಿಗೆ ನಿದ್ದಿನ ಹತ್ತಲಿಲ್ಲ. ಬರೀ ರಾತ್ರಿ ಬೆಳತಾನೆ ಇದನ್ನೇ ಚಿಂತೆ ಮಾಡಿದ್ರು ಅವರು. Because of that wonder that strangers had worked with the bowl. ಆ ಒಂದು ಅತಿಥಿಗಳು, ಅಪರಿಚಿತರು ಏನು ಮಾಡಿದರು? ಖಾಲಿಯಾದ ಪಾತ್ರೆಯನ್ನು ಹೇಗೆ ತುಂಬಿದ್ರು, ಹಾಲು ಹೆಂಗೆ ಬಂದು ಅಂತಕ್ಕಂಥ ಚಿಂತೆಯಲ್ಲಿ ಇಡೀ ರಾತ್ರಿ ಅವರು ನಿದ್ದೆನೇ ಮಾಡೋದಿಲ್ಲ. The guests arose early next morning and got ready to go. ಮುಂಜಾನೆ ನಸುಕಿನಲ್ಲೇ ಎದ್ದು ಬಿಡ್ತಾರೆ ಅವರು. ಯಾರು? ಅತಿಥಿಗಳು. ಅವರು ಎದ್ದು ಸ್ನಾನ ಗೀನ ಮಾಡಿಕೊಂಡು ಹೋಗಲಿಕ್ಕೆ ರೆಡಿ ಆಗ್ತಾರೆ. Philemon and Baucis walked out with them for a short distance. ಅವ್ರು ಮುಂದೆ ಹೋದಂಗೆ ಇವರು ಹಿಂದೆ ಬೆನ್ನು ಹತ್ತರು. ಯಾರು? ಗಂಡ ಹೆಂಡತಿ ಆ ಒಂದು ಅತಿಥಿಗಳ ಹಿಂಬಾಲಿಸ್ಲಿಕ್ಕೆ ಪ್ರಾರಂಭ ಮಾಡಿದರು. "Good Philemon and Baucis," said one of the guests. ಈ ಫಿಲೇಮಾನ್ ಮತ್ತು ಬಾಸಿಸು ಒಬ್ಬ ಗೆಸ್ಟ್ಗಳಿಗೆ ಹೇಳ್ತಾರೆ. ಇವರಿಬ್ಬರನ್ನು, ಫಿಲೇಮಾನ್ ಮತ್ತು ಬಾಸಿಸ್ಗೆ ಆ ಒಂದು ಇಬ್ಬರು ಅತಿಥಿಗಳಲ್ಲಿ ಒಬ್ಬ ಅತಿಥಿ ಹೇಳ್ತಾನೆ ಏನಂತೇಳಿ? "We are the God's messengers." ನಾವು ದೇವದೂತರು, ದೇವರು ನಮ್ಮನ್ನು ಕಳಿಸಿದಾನೆ ಅಂತ ಹೇಳ್ತಾನೆ ಒಬ್ಬ ಅತಿಥಿ. ಯಾರಿಗೆ? ಫಿಲೇಮಾನ್ ಮತ್ತು ಬಾಸಿಸ್ಗೆ, ಗಂಡ ಹೆಂಡತಿಗೆ. "We are much pleased with your kindness." ನಿಮ್ಮ ಕರುಣೆ ಮತ್ತು ದಯಾಳುತನಕ್ಕೆ ನಾವು ಬಹಳಷ್ಟು ಸಂತೋಷವಾಗಿವಿ. "Ask for anything you like, you shall have it." ನಿಮ್ಗೆ ಏನಾದರೂ ಬೇಕಾದರೆ, ನಿಮಗೆ ಆಸೆ ಏನಾದರೂ ಇದ್ದರೆ ಅದನ್ನು ಕೇಳ್ರಿ, ನಾವು ನಿಮ್ಮ ಒಂದು ಬೇಡಿಕೆಯನ್ನು ಈಡೇರಿಸ್ತೀವಿ ಅಂತ ಏನು ಮಾಡ್ತಾನೆ ಆ ಒಂದು ದೇವದೂತ ಹೇಳ್ತಾನೆ. ಯಾರಿಗೆ? ಗಂಡ ಹೆಂಡತಿಗೆ. ಮುಂದೆ ಏನಾಗುತ್ತಾ ನೋಡ್ರಿ, ಇವ್ರು ಕೇಳ್ತಾರ ಇಲ್ಲ ಅನ್ನೋದನ್ನ ನಾವು ನೋಡೋಣ. The old couple looked at each other. ಆಕಿ ಮುಖ ಇವ ನೋಡ್ತಾನ, ಇವನ ಮುಖ ಆಕಿ ನೋಡ್ಕೋತ ನಿಂತು ಬಿಡ್ತಾರ ಅವ್ರು.
After moment Philemon said, ಕೆಲವೊಂದು ಕ್ಷಣ ಆದಮೇಲೆ ಗಂಡ ಪಿಲೆಮಾನ್ ಹೇಳ್ತಾನ್ರಿ, ಗುಡ್ ಏಂಜಲ್ಸ್, ನೀವು ಒಳ್ಳೆಯ ದೇವದೂತರು. We wish to die together. ನಮ್ಮ ಆಸೆ, ಕೊನೆಯ ಆಸೆ ಏನಪ್ಪ ಅಂತಂದ್ರೆ ನಾವು ಮೊದಲು ಒಬ್ರು ಸಾಯಬಾರ್ದು, ಹಿಂದಿ ಕಡೆ ಒಬ್ರು ಸಾಯಬಾರ್ದು. ನಾವು ಹೆಂಗೆ ಸಾಯಬೇಕು? ಇಬ್ಬರು ಕೂಡ ಸಾಯಬೇಕು, ಒಮ್ಮೆಲೇನೆ ನಾವು ಸಾಯಬೇಕು. ಟುಗೆದರ್ ಅಂದ್ರೆ ಏನ್ರಿ? ಒಮ್ಮೆಲೆ ನಾವಿಬ್ಬರು ಸಾಯಬೇಕು ಅಂತ ಆಶೀರ್ವಾದ ನಮಗೆ ಮಾಡ್ರಿ. Be it so, replied the angels. ಇಲ್ಲ, ನೀ ಹೇಳ್ದಂಗೆ ಆಗುತ್ತಾ, ನೀವೊಬ್ಬರು ಕೂಡ ಸಾಯ್ತೀರಿ, ಆ ಒಂದು ಆಶೀರ್ವಾದವನ್ನು ನಾವು ಮಾಡ್ತೀವಿ ಅಂತ ಹೇಳ್ಕರಿಂದ ಅವ್ರು ಮಾಡ್ತಾರೆ. There is a your home. ಇಲ್ಲಿ ನೋಡ್ರಿ, ಅವರಿಗೋಸ್ಕರನೇ ಒಂದು ಪ್ಯಾಲೇಸನ್ನು ರೆಡಿ ಮಾಡ್ತಾರೆ. ಯಾಕಂದ್ರೆ ದೇವರು ಅವರಿಗೋಸ್ಕರ ಗಿಫ್ಟ್ ಕೊಟ್ಟ ಹೋಗ್ತಾರೆ. Live in it as long as you desire and come to heaven together. ನಿಮಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಈ ಒಂದು ಪ್ಯಾಲೇಸಲ್ಲಿ, ಅರಮನೆಯಲ್ಲಿ ನೀವಿರ್ರಿ. ಮುಂದೆ ಇಬ್ಬರು ಕೂಡ ಸಾಯ್ತೀರಿ ನೀವು, ಬರ್ರಿ ಆಮೇಲೆ ಸ್ವರ್ಗಕ್ಕೆ, ನಾವು ಅಲ್ಲೇ ಇರ್ತೀವಿ, ನಿಮಗೋಸ್ಕರ ಕಾಯ್ತಿರ್ತೀವಿ ಅಂತ ಹೇಳ್ತಾರೆ ಆ ಒಂದು ಆ್ಯಂಜಲ್ಸು, ಅತಿಥಿಗಳು, ದೇವದೂತರು. ಮುಂದೆ ಏನಾಗುತ್ತಾ ನೋಡ್ರಿ. Old Philemon and Baucis were astonished to see their poor cottage turned into a grand mansion. Grand means ಅದ್ಭುತವಾದ, ಮ್ಯಾನ್ಷನ್ ಮೀನ್ಸ್ ಅರಮನೆ. ಈ ಒಂದು ಗುಡಿಸಲು, ಚಿಕ್ಕ ಗುಡಿಸಲು ಹೋಗಿ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಅರಮನೆ ಆಗಿದ್ದನ್ನು ನೋಡಿ ಇವರಿಬ್ಬರು ಮತ್ತೊಮ್ಮೆ ಏನಾಗುತ್ತಾರಪ್ಪ ಅಂದ್ರೆ ಆಶ್ಚರ್ಯಚಕಿತರಾಗ್ತಾರೆ. When they turn round to thanks the angels, ಅವರು ಮರಳಿ ಅವರಿಗೆ ಧನ್ಯವಾದಗಳನ್ನು, ಕೃತಜ್ಞತೆಯನ್ನು ಹೇಳಬೇಕು ಅನ್ನೋಷ್ಟರಲ್ಲೇ they saw nobody there. ಅಲ್ಲಿ ಯಾರೂ ಇರಲಿಲ್ಲ, ಆ ದೇವದೂತರು ಮಾಯವಾಗಿದ್ದರು. They humbly prayed to God and lived their mansion doing good to everyone. ಅದೇ ರೀತಿ ವಿನಯತೆಯಿಂದ, ಹಂಬ್ಲಿ ಮೀನ್ಸ್ ನಮ್ರತೆಯಿಂದ ಎಲ್ಲರಿಗೆ ದೇವರಿಗೆ ಪ್ರಾರ್ಥನೆ ಮಾಡ್ತಾ ಆಮೇಲೆ ಆ ಒಂದು ಮ್ಯಾನ್ಷನಲ್ಲಿ, ಪ್ಯಾಲೇಸಲ್ಲಿ ಅತ್ಯಂತ ಎಲ್ಲರಿಗೂ ಕೂಡ ಬಂದವ್ರಿಗೆ ಊಟ ಹಾಕೋದು, ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಅವರ ಇಡೀ ಜೀವನವನ್ನು ಕಳೀತಾರೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಇದೇ ಏನಪ್ಪ ಅಂತಂದ್ರೆ the wonder bowl ಅಂತಕ್ಕಂಥ ಸ್ಟೋರಿಯನ್ನು ನಾವು ಅರ್ಥ ಮಾಡ್ಕೊಂಡಿವಿ. Dear learners of class 7th, ನಿಮಗೆ ಚೆನ್ನಾಗಿ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಅರ್ಥ ಆಗಿದ್ರೆ ನಿಮ್ಮ ಫ್ರೆಂಡ್ಸು ಕೂಡ ನೀವೇನು ಮಾಡಿರಿ, ಈ ಒಂದು ವಿಡಿಯೋವನ್ನು ಶೇರ್ ಮಾಡಿರಿ ಅಂತ ಹೇಳ್ತಾ, and if you like this video class, you can give the like, and if you have that any doubts, you can comment in the comment section. Okay, then don't forget to subscribe this YouTube channel, because your subscription is our motivation to bring the more class to the betterment of you, my dear students. Okay, bye, see you in the next video class.